ಈ ಅಕ್ಷತಾ ಗೊಡ್ಡ ಬೆದರಿಕೆಗೆಲ್ಲ ಹೆದರ್ಕಲ್ಲ. ನಾವ್ ಏನ್ ಮಾಡ್ಬೇಕು ಅಂತ ಅಕ್ಷತನ ಒಳ್ಳೆ ದಾರಿಲಿ ಹೇಳ್ಕೋಬೇಕು. ಒಳ್ಳೆ ದಾರಿಲಿ ಹೇಳ್ಕೊಬಿಟ್ಟು ನಾಟಕ ಆಡ್ಬಿಟ್ಟು ಅವಳಿಗೆ ಈ ಮದ್ವೆ ಬೇಡ ಅಂತ ಅನಿಸ್ಬೇಕು. ಹಂಗ್ ಮಾಡ್ತೀನಿ ಅವಳನ್ನ ನೋಡ್ತೀನಿ ತಡಿ. ಒಳ್ಳೆ ಮಾತಲ್ಲಿ ಹೇಳ್ಬೇಕು ಅವಳಿಗೆ. ಅಕ್ಷತಾ, ಅಕ್ಷತಾ, ಬಾರವ್ವ ಇಲ್ಲಿ. ಅಕ್ಷತಾ, ನಾನು ನಿಮ್ಮಮ್ಮ ಸತ್ತಾಗಿಂದ ಎಷ್ಟು ಕಷ್ಟಪಟ್ಟು ಸಾಕಿದೀನಿ ಗೊತ್ತವ? ಹಾ, ಎಷ್ಟು ಕಷ್ಟಪಟ್ಟು ಸಾಕಿದೀನಿ ಅಂತ ನಿಂಗೆ ಗೊತ್ತಿಲ್ವಾ? ಹ್ಞೂ ಚಿಕ್ಕಮ್ಮ, ಸಾಕಿದ್ರಾ? ಇವಾಗ ಏನಾಯ್ತು ಚಿಕ್ಕಮ್ಮ? ನಾನು ನಿಮ್ಗೆ ಏನಾದ್ರೂ ಮಾಡಿದ್ದ ಚಿಕ್ಕಮ್ಮ? ಇಲ್ಲ ಕಣವ, ನೀನು ಒಳ್ಳೆ ಕಣವ ಮಗ ಅಕ್ಷತಾ. ನಾನೇ ಇಷ್ಟು ದಿನ ತಪ್ಪು ತಿಳ್ಕೊಬಿಟ್ಟಿದ್ದೆ ಕಣವ. ಮಗ ಅಕ್ಷತಾ, ನಾನಿನ್ನ ಇಷ್ಟು ದಿನ ತಪ್ಪು ತಿಳ್ಕೊಬಿಟ್ಟು ನಿಂಗೆ ಭಾರಿ ಹಿಂಸೆ ಕೊಟ್ಬಿಟ್ಟೆ ಕಣವ, ಕ್ಷಮಿಸ್ಬಿಡವ. ಅಯ್ಯೋ ಚಿಕ್ಕಮ್ಮ, ಆ ಥರ ಏನಿಲ್ಲ ಚಿಕ್ಕಮ್ಮ. ನೀವೇನಂತ ಹಿಂಸೆ ಏನು ಕೊಟ್ಟಿಲ್ಲ ಬಿಡಿ ಚಿಕ್ಕಮ್ಮ. ನಾನು ಇಷ್ಟು ಕಷ್ಟಪಟ್ಟು ಸಾಕಿದ್ದೀನಲ್ಲ, ನಾನು ಒಂದೇ ಒಂದು ಮಾತು ನೀನು ನಡ್ಸ್ಕೊಡ್ತೀಯವ? ಏನ್ ಚಿಕ್ಕಮ್ಮ? ಹೇಳಿ ಚಿಕ್ಕಮ್ಮ, ಅದೇನಾದ್ರೂ ಮಾಡ್ತೀನಿ ಚಿಕ್ಕಮ್ಮ, ಹೇಳಿ ಚಿಕ್ಕಮ್ಮ. ನಾನು ನಿಂಗೆ ಅಷ್ಟೊಂದು ಹಿಂಸೆ ಕೊಟ್ಟರು ನಾನು ಏನ್ ಹೇಳಿದ್ರು ಮಾಡ್ತಿದ್ದೆ ಅಂತಲ್ಲವ. ನೀನ್ ಭಾರಿ ಒಳ್ಳೆ ಕಣವ ಅಕ್ಷತಾ. ನಿನ್ನ ಇಷ್ಟ ನಾನು ತಪ್ಪು ತಿಳ್ಕೊಬಿಟ್ಟಿದ್ದೆ, ತಪ್ಪಾಯ್ತು ಕಣ್ ಮಗಳೇ. ಅಯ್ಯೋ ಇಲ್ಲ ಚಿಕ್ಕಮ್ಮ, ಹೇಳಿ ಚಿಕ್ಕಮ್ಮ, ಆ ಥರ ಏನಿಲ್ಲ, ಹೇಳಿ ಚಿಕ್ಕಮ್ಮ. ನೀನು ಗೌಡ್ರ ಮನೆಗೆ ಹೋಗ್ಬಿಟ್ಟು ಹೇಳವ ಒಂಚೂರು, ನಾನು ಮದ್ವೆ ಹಾಕಲ್ಲ, ನನ್ನ ತಂಗಿ ಮಾಡ್ಕೊಳ್ಳಿ, ನಾನೇ ಹೇಳಿರೋದು, ಮೊದ್ಲು ಮಾಡಿ ಅವಳನ್ನ ಆಮೇಲೆ ಆಯ್ತಿದೆ ಅಂತವಾ ಹೋಗಿ ಹೇಳವ. ಅಯ್ಯೋ ಚಿಕ್ಕಮ್ಮ, ನನ್ ಮದ್ವೆ ಆಯ್ತಿದೆ ಅಂತ ಯಾವಾಗ ಹೇಳ್ತೀನಿ ಚಿಕ್ಕಮ್ಮ? ಅಯ್ಯೋ ನೀನ್ ಹೇಳಿಲ್ಲ ಕಣವ, ಊರಿನ ಜನ ಎಲ್ಲವಾ ಹಿರಿಯರ್ ಬಿಟ್ಟು ಕಿರಿಯರ್ ಮಾಡ್ತಾವಳೆ ಅಂತ ಹೋಗಿ ಗೌಡ್ರ ಪಿಟಿಂಗ್ ಇಟ್ಕೊಂಡ್ರ ಕಣವ. ಅದಕ್ಕೆ ಗೌಡ್ರು ಹಿಂದೆ ಮುಂದೆ ನೋಡ್ತಾವ್ರೆ. ಅದಕ್ಕೆ ನೀನು ಹೋಗ್ಬಿಟ್ಟು ಹೇಳ್ಬಿಡು ಗೌಡ್ರಿಗೆ ಹಂಗಂತವ. ಹ್ಞೂ, ನಾನೇ ಅವಳನ್ನ ಮಾಡಿ ಆಮೇಲೆ ಆಯ್ತಿದೆ ಅಂತ ಹೇಳಿದೀನಿ, ನಾನು ಈಗಲೇ ಆಗೋದಿಲ್ಲ, ಇನ್ನೊಂದು 2 ವರ್ಷ ಬಿಟ್ಕೊಂಡು ಆಯ್ತಿದೆ ಅಂತ ಹೇಳವ ಅಕ್ಷತಾ. ಹ್ಞೂ ಚಿಕ್ಕಮ್ಮ, ಆಯ್ತು ಸರಿ ಚಿಕ್ಕಮ್ಮ, ಹೇಳ್ತೀನಿ. ಈಗಲೇ ಗೌಡ್ರ ಮನೆಗೆ ಹೋಗ್ಬಿಟ್ಟು ಹೋಗಿ ಹಂಗಂತ ಹೇಳ್ಬರಗವ, ಆಯ್ತಾ? ಹ್ಞೂ, ನಾಳೆ ಹೋಗಿ ಹೇಳ್ತೀನಿ ಬಿಡಿ ಚಿಕ್ಕಮ್ಮ. ಅವ್ರು ಏನಾರವ ಸುತ್ತಿ ಬಳಸಿ ಕೇಳ್ತಾರೆ ಕಣಮ್ಮ, ನಿಮ್ ದಡ ಮೇಲೆ ಕೊಟ್ಲಾ, ನಿಮ್ ಚಿಕ್ಕಮ್ಮ ಮೇಲೆ ಕೊಟ್ಲಾ ಅಂತ. ಇಲ್ಲ, ನನ್ನ ಚಿಕ್ಕಮ್ಮ ಯಾರು ಹೇಳ್ಕೊಟ್ಟಿಲ್ಲ, ನಾನೇ ಬಂದೆ ಅಂತ ಹೇಳವ. ನೀನ್ ಹೇಳ್ಬೇಕು, ನಾನು 2 ವರ್ಷ ಬಿಟ್ಟು ಮದ್ವೆ ಆಯ್ತೀನಿ, ಈಗ ಮದ್ವೆ ಹಾಕಲ್ಲ ಅಂತ ಹೇಳ್ಬೇಕು, ಆಯ್ತಾ? ಹ್ಞೂ ಚಿಕ್ಕಮ್ಮ, ಆಯ್ತು ಚಿಕ್ಕಮ್ಮ, ಹೇಳ್ತೀನಿ ಚಿಕ್ಕಮ್ಮ. ಅಯ್ಯೋ ಅಕ್ಷತಾ ಅವ್ವ, ನೀನ್ ಎಷ್ಟವ ಒಳ್ಳೆಳು, ನೀನ್ ಎಷ್ಟು ಒಳ್ಳೆಳು, ನಾನು ಎಷ್ಟು ತಪ್ಪು ತಿಳ್ಕೊಬಿಟ್ಟೆ ಅಲ್ವವ? ಹಾ, ನಿಂಗೆ ಎಷ್ಟು ಹಿಂಸೆ ಕೊಟ್ಬಿಟ್ಟೆ ನಾನು, ಕ್ಷಮಿಸ್ಬಿಡವ, ಕ್ಷಮಿಸ್ಬಿಡ್ತಾಯಿ. ಆ ಥರ ಏನು ಇಲ್ಲ ಚಿಕ್ಕಮ್ಮ, ಆ ಥರ ಏನು ಇಲ್ಲ ಬಿಡಿ. ಅಕ್ಷತಾ, ರಾತ್ರಿಗೆ ಪಲಾವ್ ಮಾಡಿ ಪಾಯಸ ಮಾಡ್ತೀನಿ ಕಣವ, ನಿಂಗೆ ಇಷ್ಟ ಅಲ್ವಾ ಪಲಾವ್ ಪಾಯಸ? ಮಾಡ್ತೀನಿ ಕಣವ ಇವತ್ತು. ನಾನು ನಿಂಗೆ ಭಾರಿ ಹಿಂಸೆ ಕೊಟ್ಟು ಸರಿಯಾಗಿ ಊಟನೇ ಕೊಟ್ಟಿಲ್ಲ ನೋಡಿ, ಎಷ್ಟು ಸರ್ಗೋಗಿದ್ಯಾ. ಇವತ್ತು ಪಲಾವ್ದು ಪಾಯಸನೂ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಿವಿ. ಅಯ್ಯೋ ನನಗೋಸ್ಕರ ಏನು ಬೇಡ ಬಿಡಿ ಚಿಕ್ಕಮ್ಮ, ಆಯ್ತು. ಇಲ್ಲ ಕಣವ, ಮಾಡ್ತೀನಿ ಮಾಡ್ತೀನಿ, ಒಂಚೂರು ಎಲ್ ಬರೀವಂತ ಆಯ್ತಾ? ಮಾಡ್ತೀನಿ, ಹ್ಞೂ ಮಾಡ್ತೀನಿ ಮಗ, ಮಾಡ್ತೀನಿ ಕಣ್ ಮಗ, ಮಾಡ್ತೀನಿ.